ಸ್ನೇಹಿತರೆ, ನನ್ನ ಯೂಟ್ಯೂಬ್ಗೆ ಮನೆ ಮಕ್ಕಳಂತೆ ಪ್ರೋತ್ಸಾಹ ನೀಡುತ್ತಿರುವ ಸಹನಾ ಅವರು ಆಸ್ಟ್ರೇಲಿಯಾದ ಮೆಲ್ಬೋರ್ನ್ನಲ್ಲಿ ಯಾವ ರೀತಿಯಾಗಿ ಸೇಬು ಹಣ್ಣನ್ನು ಗಿಡದಿಂದ ತಾಜಾ ತೆಗೆದುಕೊಳ್ಳಬಹುದು, ಹಾಗೆ ಈ ರೀತಿಯ ಗ್ರೀನ್ ಆ್ಯಪಲ್ನಿಂದ ಏನೆಲ್ಲ ಅಡುಗೆಗಳನ್ನು ಮಾಡಬಹುದು ಅನ್ನೋದನ್ನು ನೋಡಿ ತುಂಬ ಖುಷಿಯಾಗಿ ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ಈ ಗ್ರೀನ್ ಆ್ಯಪಲ್ನ ಗಿಡವು ಎರಡು ಗಿಡವಿದ್ದರೆ ಮಾತ್ರ ಫಲ ಬರುತ್ತದೆ. ಎಂಟು ವರ್ಷದ ಈ ಗ್ರೀನ್ ಆ್ಯಪಲ್ ಮರದಲ್ಲಿ ಮರ ತುಂಬ ಹಣ್ಣುಗಳಾಗಿದ್ದವು. ನಮ್ಮ ಭಾರತದಲ್ಲಿಯೂ ಅದರಲ್ಲೂ ಕರ್ನಾಟಕದಲ್ಲೂ ನಾವು ಬೆಂಗಳೂರಿನ ಮಾರ್ಕೆಟ್ನಲ್ಲಿ ಅಥವಾ ಊರುಗಳಲ್ಲಿ ಇಂತಹ ಗ್ರೀನ್ ಆ್ಯಪಲನ್ನು ನಾವು ಮಾರುಕಟ್ಟೆಗಳಲ್ಲಿ ಕಾಣಬಹುದು. ಒಮ್ಮೊಮ್ಮೆ ಇವು ಹುಳಿ ಇದ್ದರೆ ಅವನ್ನು ಭಾರತೀಯ ಅಡುಗೆಯಲ್ಲಿ ಯಾವ ರೀತಿಯಾಗಿ ಬಳಸಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ. ಮಾವಿನಕಾಯಿಯನ್ನು ಅಡುಗೆಯಲ್ಲಿ ಯಾವ ರೀತಿಯಾಗಿ ಉಪಯೋಗಿಸ್ತೀವೋ ಹಾಗೆಯೇ ಚಟ್ನಿ, ರಸಂ, ಉಪ್ಪಿನಕಾಯಿ, ಅಪ್ಪೆ ಹುಳಿ, ತೊವ್ವೆ ಇತ್ಯಾದಿಗಳಲ್ಲಿ ಈ ಗ್ರೀನ್ ಆ್ಯಪಲನ್ನು ಉಪಯೋಗಿಸಿಕೊಳ್ಳಬಹುದು. ಈ ರಸಂ ಅಥವಾ ತೊವ್ವೆಯನ್ನು ಮಾಡೋಕ್ಕೆ ಜೀರಿಗೆ, ಕಾಳುಮೆಣಸು, ಹಸಿಮೆಣಸು, ಬೇಕಿದ್ದರೆ ಬೆಳ್ಳುಳ್ಳಿ ಇವುಗಳನ್ನೆಲ್ಲ ಉಪಯೋಗಿಸಿಕೊಳ್ಳಬಹುದು. ಹಾಗೆ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಣಮೆಣಸಿನಕಾಯಿ, ತುಪ್ಪ, ಅರಿಶಿನ ಪುಡಿ ಇವೆಲ್ಲವನ್ನು ಹಾಕಬಹುದು. ನೋಡಿ, ಇದು ಅಲ್ಲಿ ಸಿಗುವಂತಹ ತೊಗರಿಬೇಳೆಯಾಗಿರುತ್ತದೆ. ತೊಗರಿಬೇಳೆಯನ್ನು ಮೊದಲಿಗೆ ಕುಕ್ಕರ್ನಲ್ಲಿ ಬೇಯಿಸಿಕೊಳ್ಳಬೇಕು. ನಂತರ ಈ ಗ್ರೀನ್ ಆ್ಯಪಲನ್ನು ಸಿಪ್ಪೆಯನ್ನು ತೆಗೆದು ಹೋಳುಗಳನ್ನಾಗಿ ಮಾಡಿಕೊಂಡು ಕುದಿಯುತ್ತಿರುವ ನೀರಿಗೆ ಒಂದು ಚಿಕ್ಕ ಹಸಿಮೆಣಸಿನಕಾಯಿಯನ್ನು ಜೊತೆಗೆ ಬೇಯಿಸಿಕೊಳ್ಳಬೇಕು. ಇದು ಬೇಗನೆ ಬೇಯುತ್ತದೆ. ನಂತರ ಇದರ ಮಸಾಲೆಗಾಗಿ ನಾವು ಒಂದು ಕುಟ್ಟಾಣಿಯಲ್ಲಿ ಬೇಕಿದ್ದರೆ ಬೆಳ್ಳುಳ್ಳಿಯನ್ನು ಹಾಕಿಕೊಳ್ಳಬಹುದು, ಇಲ್ಲದೇ ಬೆಳ್ಳುಳ್ಳಿ ಇಲ್ಲದೆ ಇಂಗನ್ನು ಉಪಯೋಗಿಸಿಯೂ ಮಾಡಬಹುದು. ಜೀರಿಗೆ, ಕಾಳುಮೆಣಸು ಮತ್ತು ಈ ಕೊತ್ತಂಬರಿ ಸೊಪ್ಪನ್ನು ದಂಟನ್ನು ಹಾಕಿಕೊಂಡು ಚೆನ್ನಾಗಿ ಜಜ್ಜಿಕೊಳ್ಳಬೇಕು. ಈ ಕೊತ್ತಂಬರಿ ಸೊಪ್ಪನ್ನು ಬಳಸಿದ ನಂತರ ದಂಟನ್ನು ಯಾವ ರೀತಿಯಾಗಿ ಉಪಯೋಗಿಸಿಕೊಳ್ಳಬಹುದು ಅಂತ ನೀವು ನೋಡಬಹುದು. ಹಾಗೆ ಈ ಮಸಾಲೆಯನ್ನು ಈ ರೀತಿಯಾಗಿ ತರಿತರಿಯಾಗಿ ಅರೆದುಕೊಂಡ ನಂತರ ಗ್ರೀನ್ ಆ್ಯಪಲ್ ಅಷ್ಟರಲ್ಲಿ ನೋಡಿ ನುಣ್ಣಗೆ ಬೆಂದಿರುತ್ತದೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಇಂಗು ಸ್ವಲ್ಪ ಗಟ್ಟಿಯಾಗಿದ್ದರೆ ಈ ರೀತಿ ನೀರಿನಲ್ಲಿ ಕದಡಿಕೊಂಡರೆ ಬೇಗನೆ ಕರಗುತ್ತದೆ. ನಂತರ ಒಂದು ಪಾತ್ರೆಗೆ ತುಪ್ಪವನ್ನು ಹಾಕಿಕೊಂಡು ಅಥವಾ ಎಣ್ಣೆಯನ್ನು ಹಾಕಿಕೊಳ್ಳಬಹುದು. ಹಾಕಿಕೊಂಡು ಇದಕ್ಕೆ ಸಾಸಿವೆ, ಕರಿಬೇವು ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಂಡು ಒಣಮೆಣಸಿನಕಾಯಿಯ ಒಗ್ಗರಣೆಯನ್ನು ತಯಾರಿಸಿಕೊಳ್ಳಬೇಕು. ಇದಕ್ಕೆ ಅರಿಶಿನ ಪುಡಿಯನ್ನು ಹಾಕಿಕೊಂಡು ಈ ಜಜ್ಜಿಟ್ಟ ಜೀರಿಗೆ ಮತ್ತು ಕಾಳುಮೆಣಸಿನ ಮಸಾಲೆಯನ್ನು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರಿದುಕೊಂಡು ರುಬ್ಬಿಟ್ಟುಕೊಂಡ ಈ ಆ್ಯಪಲ್ ಪೇಸ್ಟನ್ನು ಹಾಕಬೇಕು. ನೋಡಿ, ಇದು ಸ್ವಲ್ಪ ಹುಳಿಯಾಗಿರೋದ್ರಿಂದ ಮತ್ತು ನಾವು ಯಾವುದೇ ಲಿಂಬು ಅಥವಾ ಇತರೆ ಹುಳಿ ಪದಾರ್ಥವನ್ನು ಸೇರಿಸಬೇಕಾಗಿಲ್ಲ. ಇದನ್ನು ಹಾಕಿಕೊಂಡು ಸ್ವಲ್ಪ ಹುರಿದು ನಂತರ ಇದಕ್ಕೆ ಬೇಯಿಸಿಟ್ಟುಕೊಂಡ ಬೇಳೆಯನ್ನು ಹಾಕಬೇಕು.
ನಮಗೆ ಬೇಕಾದ ರೀತಿಯ ದಪ್ಪ ಅಥವಾ ತೆಳುವಾಗಿ ಈ ರಸಮನ್ನು ಅಥವಾ ತೊವೆಯನ್ನು ತಯಾರಿಸಿಕೊಂಡರೆ ಅನ್ನದ ಜೊತೆಗೆ ಊಟ ಮಾಡಲು ಚಳಿಗಾಲದಲ್ಲಿ ಅಥವಾ ಕುಡಿಯಲು ಸಹ ತುಂಬ ರುಚಿಯಾಗಿರುತ್ತದೆ, ಆರೋಗ್ಯಕರವಾಗಿರುತ್ತದೆ. ಈ ತೊವೆ ಅಥವಾ ರಸಂ ನಿಮಗೆ ತೆಳುವಾಗಿ ಬೇಕಾದರೆ ನೀರನ್ನು ಜಾಸ್ತಿ ಸೇರಿಸಿಕೊಳ್ಳಬಹುದು. ಹುಳಿಗೆ ತಕ್ಕಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ಘಮಘಮಿಸುವ ಈ ರಸಂ ಅಥವಾ ಸಾರು, ತೊವೆ, ನೀವು ಯಾವ ಹೆಸರಿಂದ ಬೇಕಾದರೂ ಕರೆಯಬಹುದು. ಬೆಳ್ಳುಳ್ಳಿ ಇಷ್ಟವಿಲ್ಲದವರು ಈ ರೀತಿಯಾಗಿ ಇಂಗಿನ ನೀರನ್ನು ಹಾಕಿಕೊಳ್ಳಬಹುದು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿದರೆ ಬಿಸಿ ಬಿಸಿಯಾಗಿ ಅನ್ನದೊಡನೆ ತುಂಬ ರುಚಿಯಾಗಿರುತ್ತದೆ. ನೀವು ಈ ಗ್ರೀನ್ ಆ್ಯಪಲ್ನಿಂದ ಏನೆಲ್ಲ ಮಾಡುತ್ತೀರಿ ಅನ್ನೋದನ್ನು ಹಂಚಿಕೊಂಡರೆ ಹೊಸ ಅಡುಗೆಯನ್ನು ಕಲಿಯಲು ಸಾಧ್ಯವಾಗುತ್ತದೆ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ಧನ್ಯವಾದಗಳು.